ಅಯ್ಯೋ, ನನಗೆ thanks ಎಲ್ಲ ಏನು ಬೇಡ. ಆ, ಅವ್ರಿಗೆ ಸಕ್ಸಸ್ ಈ ಒಂದು ಸಿನಿಮಾ ಅಷ್ಟಿಷ್ಟು ಕಷ್ಟಪಟ್ಟಿಲ್ಲ.
ಯಾ
ಕಷ್ಟಪಟ್ಟಿರೋದಕ್ಕೆ ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ, ಒಳ್ಳೆ ಸಿನಿಮಾ ಬಂದಿದೆ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ ಅಷ್ಟೇ. ಅದು ನಮ್ಗೆ ಖುಷಿ, ಅದು ಅವ್ರಿಗೂ ಅದೇ ಖುಷಿ.
ಸರ್, ಈ ಮೂವಿ ನಾನು ನೋಡ್ತಾ ಹೋದ್ರೆ, ಈ ಒಂದು ರೆಸ್ಪಾನ್ಸ್ ಸಿಗ್ತಾ ನೋಡ್ತಾ ಹೋದ್ರೆ, ಎಲ್ಲೋ ಒಂದ್ ಕಡೆ ನಿಮ್ ಕರಿಯರ್ ಅಲ್ಲಿ ಇದೊಂದು ನಿಮ್ಗೆ
ನಾನು ಸ್ಟಾರ್ಟಿಂಗ್ ಇಂಟರ್ವ್ಯೂಯಿಂದನೇ ಅದನ್ನೇ ಹೇಳ್ತಿದ್ದೆ. ಯಾಕಂದರೆ ನಾವು ಟೆಕ್ನಿಕಲ್ ತುಂಬ ಕೆಲಸ ಮಾಡಿದ್ವಿ ಇದರಲ್ಲಿ, ಭಾಳ ಭಾಳ ಭಾಳ. ಯಾಕಂದರೆ ಲಾಸ್ಟ್ ಲಾಸ್ಟಲ್ಲಿ ಮೊನ್ನೆ ಅಪ್ಲೋಡ್ ಆದಮೇಲೂ, ಆ್ಯಂಡ್ ಒನ್ ಮೋರ್ ಥಿಂಗ್, ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಕೆ ಜಿ ಎಫ್ ಆಗಲಿ, ಕಾಂತಾರ ಆಗಲಿ, ಆಮೇಲೆ ಇನ್ನೊಂದು ಎರಡು ಸಿನಿಮಾ ಆದಮೇಲೆ ಟಿಫ್ ಔಟ್ಪುಟ್ ತೆಗ್ದಿರೋದು ನಮ್ಮ ಸಿನಿಮಾ. ನೀವು ಕ್ಲಾರಿಟಿ ನೋಡಿರ್ಬೋದು. ಯಾಕಂದರೆ TIFF output twelve T B ತೆಗಿಬೇಕು. ರೆಗ್ಯುಲರ್ ಆದರೆ six T B, one T B, two T B ಆಗುತ್ತೆ. ಇದು ನಾವು ಟಿಫಲ್ಲಿ ತೆಗ್ದಿರೋದು ಔಟ್ಪುಟ್ಟು. ಯಾಕೆಂದರೆ ಸಿನಿಮಾ ನಮಗೆ ಗೊತ್ತಿತ್ತು ತುಂಬ ಚೆನ್ನಾಗಿ ಅನಿಸುತ್ತೆ ಅಂತೇಳಿ. ಮೂರನೇ ಸಲ ಡಿ ಐ ಆಗಿರೋದು ಸಿನಿಮಾ. ಅದಾದಮೇಲೆ ಈ ಟಿಫ್ ಔಟ್ಪುಟ್ಟಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಪಿಕ್ಸೆಲ್ ಅಷ್ಟು ಕ್ಲಾರಿಟಿ ಇರುತ್ತೆ. ಅದನ್ನು ಡೌನ್ ಗ್ರೇಡ್ ಮಾಡಿ ಇಲ್ಲಿ ಅಪ್ಲೋಡ್ ಮಾಡ್ತೀವಿ ನಾವು. ಇದನ್ನು ರೆಂಡರ್ ಮಾಡೋಕ್ಕೆ ರೆಂಡರ್ ಮಾಡಿ ನಾಲ್ಕು ದಿನ ಆಗುತ್ತೆ ತೆಗಿಯೋಕ್ಕೆ, ಮತ್ತೆ ಅಪ್ಲೋಡ್ ಮಾಡೋಕ್ಕೆ ನಾಲ್ಕು ದಿನ ಆಗುತ್ತೆ. ಸೊ ಇದೆಲ್ಲ ಟೈಮ್ ತಗೊಂಡು ನಾವೆಲ್ಲ ಅಷ್ಟೊಂದು ನಂಬಿಕೆ ಇಟ್ಕೊಂಡು ನಮಗೆಲ್ಲ ಪ್ಲಸ್ಸು ನಮ್ಗೆ ಸಪೋರ್ಟ್ ಮಾಡಿದ್ದು ನಮ್ಮ ಪ್ರೊಡ್ಯೂಸರ್ ನಿರ್ಮಾಪಕರು ಕೇಶವ್ ಅವರು. ಸೊ ಅವರ ಸಪೋರ್ಟ್ ಇಲ್ಲದೆ ನಾವು ಇಲ್ಲಿವರೆಗೂ ಬರೋಕ್ಕಾಗ್ತಿರ್ಲಿಲ್ಲ. ಆ್ಯಂಡ್ ನವೀನ್ ರೆಡ್ಡಿ ಅವರು ಆ್ಯಂಡ್ ಕ್ಯಾಮ್ರಾಮನ್ ಆಗಲಿ ಅಥವಾ ನಮ್ಮ ಎಡಿಟರ್ ಆಗಲಿ, ಇದಕ್ಕೆ ತುಂಬ ಬಲ ಕೊಟ್ಟಿರೋದು ನಮ್ಮ ಮ್ಯೂಸಿಕ್ ಡೈರೆಕ್ಟರು ಪ್ರತಿಯೋದನ್ ಪ್ರತಿಯೋದನವ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಲ್ಲ ಅಭಿಮಾನಿಗಳ ಹತ್ರ ಕೇಳ್ಕೊಳ್ಳೋದು ಒಂದೇ, ನಾನು ಮೊನ್ನೆಯಿಂದನೂ ನೋಡ್ತಿದ್ದೀನಿ, ಸಾಕಷ್ಟು ನನಗೆ ಯಾವುದೋ ಸಿನಿಮಾಗಳಿಗೆ ಈ ಥರ ಬರಲಿಲ್ಲ. ಮೊನ್ನೆಯಿಂದನೇ ಪೈರಸಿಗಳು ಸ್ಟಾರ್ಟ್ ಆಗೋಗಿದೆ. ಡೌನ್ಲೋಡ್ ಮಾಡ್ಕೊಳ್ಳಿ, ಈ ಸಿನಿಮಾನ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ. ದಯವಿಟ್ಟು ನಾನು ಕೇಳ್ಕೊಳ್ಳೋದು ಒಂದೇ, ಕನ್ನಡ ಸಿನಿಮಾಗಳು ಓಡಲ್ಲ ಓಡಲ್ಲ ಅಂತೀರ, ಒಂದು ಒಳ್ಳೆ ಸಿನಿಮಾ ಮಾಡಿದಾಗ ಪೈರಸಿಗಳು ದಯವಿಟ್ಟು ಮಾಡಬೇಡಿ. ಯಾಕಂದರೆ ಭಾಳಷ್ಟು ಜನರ ಶ್ರಮ ಇದೆ, ದುಡ್ಡಿದೆ, ಎಲ್ಲ ಇದು. ನಿಮಗೆ ಇಷ್ಟ ಆಗಿಲ್ಲ ಅಂದರೆ ಬಿಟ್ಬಿಡಿ, ಸಿನಿಮಾ ನೋಡಬೇಡಿ. ಆದರೆ ದಯವಿಟ್ಟು ಪೈರಸಿ ಮಾಡಿ ಆ್ಯಂಡ್ ಸಿನಿಮಾ ನೋಡಿ ರಿವ್ಯೂಗಳು ಕೊಡಿ. ಸಿನಿಮಾ ನೋಡದೆ ದಯವಿಟ್ಟು ರಿವ್ಯೂಗಳು ಕೊಡಬೇಡಿ ಅಂತ ಕೇಳ್ಕೊತೀನಿ, ಕೈ ಮುಗಿದು ಕೇಳ್ಕೊತೀನಿ. ಆ್ಯಂಡ್ ಎಲ್ಲ ಅಭಿಮಾನಿಗಳ ಹತ್ರ, ಕನ್ನಡ ಪ್ರೇಕ್ಷಕರ ಹತ್ರ ಕೇಳ್ಕೊಳ್ಳೋದು, ನಿಮಗೆ ಕಾಣಿಸಿದ್ರೆ, ನೀವಾಗ ನೀವು ಎಲ್ಲಾದರೂ ನೋಡಿದ್ರೆ ದಯವಿಟ್ಟು ನಮ್ಮ ಕನ್ನಡ ಸಿನಿಮಾಗಳನ್ನ ಉಳಿಸಿ, ತೆಗೆದುಬಿಡಿ, ಇದನ್ನು ಡಿಲೀಟ್ ಮಾಡಿಸಿ, ಇಲ್ಲ ನಮ್ಮ ನಮ್ಮ ಯಾರಾದರೂ ಮಾದೇವ ಟೀಮ್ಗೆ ಯಾರಾದರೂ ಕಾಂಟ್ಯಾಕ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಧನ್ಯವಾದಗಳು.
ಸರಿ. ದರ್ಶನ್ ಸರ್.